ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ shavige payasa ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಗೋಡಂಬಿ, ಸಕ್ಕರೆ ಪೌಡ್ರ್ ಇದೆ, ಏಲಕ್ಕಿಗೆ ಸಕ್ಕರೆ ಪೌಡ್ರ್ ಮಿಕ್ಸ್ ಮಾಡಿಟ್ಟಿದ್ದೀನಿ, ಹಾಲು, ಬಾದಾಮಿನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ, ದ್ರಾಕ್ಷಿ, ಸಕ್ಕರೆ, ಶಾವಿಗೆ.
ಈ ಸೌಟಲ್ಲಿ ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ ಶಾವಿಗೆ ಹುರ್ಕೊಳೋದಕ್ಕೆ.
ಶಾವಿಗೆ ಒಂದು ಬಟ್ಲ ಇದೆ, ಒಂದು ಬಟ್ಲಕ್ಕೆ ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಬಟ್ಲ ಹಾಲು ಹಾಕ್ತೀನಿ, ಒಂದು ಬಟ್ಲ ನೀರು ಹಾಕ್ತೀನಿ. ಅದಕ್ಕೆ ಒಲೆ ಮೇಲೆ ಬಾಣಲಿ ಕಾಸಕ್ಕಿಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಕಾದಿದೆ. ಈಗ ಇದಕ್ಕೆ ಗೋಡಂಬಿ ಹಾಕ್ಕೊಂತೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದನ್ನು. ಈಗ ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು, ತೆಗಿತೀನಿ. ಈಗ ಸಣ್ಣದೊಂದು ಬಟ್ಲಕ್ಕೆ ಹಾಕ್ಕೊತೀನಿ, ತೆಗೆದ್ಬಿಟ್ಟು ಎಲ್ಲದನ್ನೂ. ಇದೇ ತುಪ್ಪಕ್ಕೆ ಮತ್ತೆ ದ್ರಾಕ್ಷಿ ಹಾಕ್ಕೊತೀನಿ. ಇಷ್ಟು ದಪ್ಪ ಆಗ್ತಾವವು, ಸಾಕವಾಗ ತೆಗೆದ್ಬಿಡೋಣ. ಇದಕ್ಕೆ ಇದೇ ಬಟ್ಲಕ್ಕೆ ತಕ್ಕೊಂತೀನಿ. ಗೋಡಂಬಿ ಹಾಕಿದ್ದೀನಲ್ಲ, ಅದೇ ಬಟ್ಲಕ್ಕೆ ತಕ್ಕೊಂತ ಇದ್ದೀನಿ ನಾನು ಒಟ್ಟಿಗೆನೆ. ಇದೇ ತುಪ್ಪದಲ್ಲೇ ನಾನು ಶಾವಿಗೆ ಹುರ್ಕೊಂತೀನಿ. ಈಗ ಇದನ್ನ ಶಾವಿಗೆ ಒಂದು ಬಟ್ಲದಷ್ಟು ಹಾಕಿದ್ದೀನಿ, ಇದರಲ್ಲಿ ಹುರ್ಕೊಂತೀನಿ. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ ಇದನ್ನು ಚೆನ್ನಾಗಿ. ಇಷ್ಟಾದರೆ ಸಾಕು ಬ್ರೌನ್ ಕಲರು. ಇದಕ್ಕೆ ನೀರು ಹಾಕೋಣ ಸ್ವಲ್ಪ. ಈಗ ಒಂದು ಬಟ್ಲದಷ್ಟು ನೀರು ಹಾಕೋಣ. ಈಗ ಈ ಶಾವಿಗೆ ಹಾಕ್ಕೊಂಡ್ವಲ್ಲ, ಅದೇ ಒಂದು ಬಟ್ಲದಲ್ಲಿ ನೀರು ಹಾಕೋಣ. ಈಗ ಈ ಬಟ್ಲದಲ್ಲಿ ನೀರು ಹಾಕ್ಕೊಂತೀನಿ. ಒಂದು ಬಟ್ಲ ಹಾಲು, ಒಂದು ಬಟ್ಲ ನೀರು. ಇದು ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ಈಗ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಕಲಿಸ್ತಾ ಇರ್ರಿ. ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ. ಇದು ಚೆನ್ನಾಗಿ ಮೆತ್ತಗೆ ಬರಬೇಕಿದು. ಈ ಥರ ಹಿಂಗೆ ಅಂದಾಗ ಮೆತ್ತಗೆ ಬರ್ತದೆ ಅದು. ಅಲ್ಲಿವರೆಗೂ ನಾವು ಕುದಿಸ್ಕೊಳ್ಳೋಣ ಚೆನ್ನಾಗಿ. ಟೇಸ್ಟಿನೂ ಇರುತ್ತೆ ಅವಾಗ ಚೆನ್ನಾಗಿ ಕುದ್ದಾಗ ತಿನ್ನೋಕ್ಕೂ. ಚೆನ್ನಾಗಿ ಕುದೀಲಿ, ಹಿಂಗೆ ಕೈ ಆಡಿಸ್ತಾ ಇರ್ತೀನಿ ಸ್ವಲ್ಪ, ಹಿಂಗೆ ಕುದೀತಾ ಇರಲಿ ಅದು ಚೆನ್ನಾಗಿ. ಚೆನ್ನಾಗಿ ಕುದ್ದಿದೆ. ಈ ಥರ ಈಗ ಮೆತ್ತಗೆ ಬರಬೇಕಿದು. ಆಗ ಹಿಂಗೆ ಅಂದಾಗ ಹೊಡಿಬೇಕು ಈ ಥರ ಚೆನ್ನಾಗಿ ಮೆತ್ತಗಿರುತ್ತೆ. ಇವಾಗ ಸಕ್ಕರೆ ಸೇರಿಸ್ಕೊಳ್ಳೋಣ ಇದಕ್ಕೆ.
ಒಂದು ಬಟ್ಲ ಹಾಲು, ಒಂದು ಬಟ್ಲ ನೀರು, ಒಂದು ಬಟ್ಲ ಸಕ್ಕರೆ, ಮೂರನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೀಗ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡೇ ಎರಡು ನಿಮಿಷ ಕುದೀಲಿ ಇದು. ಸಕ್ಕರೆ ಕರಗಬೇಕಲ್ಲ ಅಷ್ಟೇ. 2 ನಿಮಿಷ ಚೆನ್ನಾಗಿ ಕುದೀತು ಅಂತಂದ್ಬಿಟ್ರೆ ಕರಗ್ಬಿಡುತ್ತೆ. ಹಿಂದೆಲ್ಲ ಬಿಸಿ ಇದರಲ್ಲಿ ಜಲ್ದಿನೇ ಕರಗುತ್ತೆ ಇದು. ಆಯ್ತು, ಇದು ಇಷ್ಟು ಕುದ್ದತ್ತೆ, ಸಕ್ಕರೆ ಎಲ್ಲ ಕರಗಿದೆ. ಈಗ ಹಾಲು ಹಾಕ್ಕೊತೀನಿ ಇದಕ್ಕೆ. ಆಮೇಲೆ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಟಿತ್ತಲ್ಲ ಅದನ್ನೆಲ್ಲ ಹಾಕ್ಕೊತೀನಿ ಹಿಂಗೇನೆ. ಇದು ಬಾದಾಮಿನ, ಸಕ್ಕರೆ ಪುಡಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಏಲಕ್ಕಿ ಪುಡಿ, ಬಾದಾಮಿ, ಗೋಡಂಬಿ ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ಫಸ್ಟಿಗೆ ಗೋಡಂಬಿ ದ್ರಾಕ್ಷಿ ಹಾಕಿದೆ, ಆಮೇಲೆ ಬಾದಾಮಿ ಹಾಕಿದೆ, ಲಾಸ್ಟಲ್ಲಿ ಸಕ್ಕರೆಗೆ ಮಿಕ್ಸ್ ಮಾಡಿರೋದು ಏಲಕ್ಕಿ ಪುಡಿ ಹಾಕಿದ್ದೀನಿ. ಚೆನ್ನಾಗಿ ವಾಸನೆ ಬರುತ್ತಲ್ಲ ಅಂತ ಲಾಸ್ಟಿಗೆ ಹಾಕಿದೆ ಏಲಕ್ಕಿ ಪುಡಿನ. ಇದು ಒಂದು 2 ನಿಮಿಷ ಕುದೀಲಿ ಅಷ್ಟೇ. ಕುದಿ ಬಂದ ಕೂಡಲೇ ತೆಗೆದ್ಬಿಡೋಣ. ಅವಾಗ ಇಷ್ಟು ಕುದೀತಾ ಇದೆ ಸಾಕೀಗ. ನಾನು ಗ್ಯಾಸ್ ಬಂದ್ ಮಾಡ್ಕೊತೀನಿ ಇದನ್ನು. ಇಷ್ಟು ಕುದ್ಮೇಲೆ ಆಯಿತು. ಸ್ವಲ್ಪ ನೀರು ನೀರಾಗೇ ಇರಬೇಕು, ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿ ಬರುತ್ತೆ. ತುಂಬ ನೀರು ಬೇಡ, ತುಂಬ ಗಟ್ಟಿಗೂ ಬೇಡ. ಹಾರಿದ ಮೇಲೆ ಮತ್ತೆ ಇನ್ನೂ ಗಟ್ಟಿ ಆಗ್ಬಿಡುತ್ತೆ ಅದು. ಅದಕ್ಕೆ ಇಷ್ಟೇ ಇರಲಿ ಸಾಕಿದು. ಬಿಸಿ ಬಿಸಿ shavige payasa ರೆಡಿ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.